ನೋಡಿ, ನಾವು ಭಾರತ ದೇಶ.
ತುಂಬಾ ಖುಷಿ ಇದೆ, ಇಂಡಿಯಾ ಫೈನಲ್ಸ್ ಅಲ್ಲಿ ಬಂದಿದ್ದಾರೆ.
ಎಲ್ಲರೂ ಫಾರ್ಮ್ ಅಲ್ಲಿ ಅವರೇ. ವಿರಾಟ್ ಇವನು ರೋಹಿತ್ ಶರ್ಮಾ ನೋಡಿ ಸೆಂಚುರಿ ಆಗ್ತಾರೆ.
ವಿರಾಟ್ ಕೊಹ್ಲಿ ಸೆಂಚುರಿ ಹೊಡಿಬೇಕು.
100ಕ್ಕೆ 100 ಇದೆ ಮೇಡಮ್. ಯಾಕಂದ್ರೆ ನ್ಯೂಜಿಲ್ಯಾಂಡು ಒಂದ್ಸಲ ಸೆಮಿಫೈನಲ್ ಸೋತಿದ್ವಿ ಧೋನಿ ಔಟ್ ಆದಾಗ, ಅದು ತುಂಬಾ ಕೋಪ ಇದೆ ನಮಗೂ.
ಧೋನಿಗೆ ರನ್ಔಟ್ ಮಾಡಿದ್ರಲ್ಲ ವರ್ಲ್ಡ್ ಕಪ್ ಅಲ್ಲಿ, ನಾವು ಅದೇ ರಿವೆಂಜ್ ತಗೊಳ್ಬೇಕು.
ಯಾವಾಗ ಫೈನಲ್ ಹೊಡೆದ್ರು ನ್ಯೂಜಿಲ್ಯಾಂಡ್ ಗೆಲ್ತಾರೆ. ಈ ಸರಿ ಅವ್ರಿಗೆ ಸೇಡು ತೀರಿಸ್ಬೇಕು ಅಂದ್ಬಿಟ್ಟು ಅದೇ.
ನಮ್ಮ ಇಂಡಿಯಾ ಪರ್ಫೆಕ್ಟ್ ಆಗಿ 100ಕ್ಕೆ 100 ವಿನ್ ಮಾಡ್ತಾರೆ.
After getting thrashed 3-0, this is a good opportunity for India to win against New Zealand, and we wish them all the best.
Guarantee, guarantee, guarantee. ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾಳೆ India versus New Zealand final match ಇದೆ. ICC champions ಟ್ರೋಫಿನ ನಮ್ಮ ಭಾರತದವರು ಎತ್ತೋದಕ್ಕೆ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನ ಈಗಾಗಲೇ ಮಾಡ್ಕೊಂಡಿದ್ದಾರೆ. ನಮ್ಮ ಭಾರತೀಯರಲ್ಲಿ ಎಷ್ಟು ಜೋಶ್ ಇದೆ, ಏನೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇದೆ, ಅದರಲ್ಲೂ ನಾಳೆ ಫಿನಾಲೆ ಆಗಿರೋದ್ರಿಂದ ಈಗ ಕ್ರಿಕೆಟ್ ಅಂತ ಹೇಳಿದ್ರೆ ಎಲ್ಲ ಇಡೀ ಕುಟುಂಬದವರು TV ಮುಂದೆ ಕೂತು ನಮ್ಮ ಇಂಡಿಯಾದವರು ಹೇಗೆ ಆಟ ಆಡ್ತೀವಿ ಅಂತ ನೋಡ್ತಾನೆ ಇರ್ತೀವಿ. ಅಂಥದ್ರಲ್ಲಿ ಹೇಗೆಲ್ಲ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೋಬೋದು, ಅವರಿಗೆ ನಮ್ಮ ಬ್ಯಾಟಿಂಗ್ ಹಾಗೆ ಬೌಲಿಂಗ್ ಲೈನಪ್ ಬಗ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ, ಅವ್ರಿಗೆ ಎಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ, ಅವ್ರ ಸೆಲೆಬ್ರೇಷನ್ಸ್ ಹೇಗಿರುತ್ತೆ ನಮ್ಮ ಇಂಡಿಯಾ ಗೆದ್ರೆ ಅನ್ನೋದ್ರ ಬಗ್ಗೆ ಅವ್ರ ಹತ್ರನೇ ಕೇಳ್ಕೊಂಡು ಬರೋಣ ಬನ್ನಿ.
ಇಂಡಿಯಾ ಗೆಲ್ಲುತ್ತೆ, ಯಾಕಂದ್ರೆ ಆ ಪಿಚ್ಚಲ್ಲಿ ಜನ ಕೋಪರೇಟ್ ಹತ್ರ ದುಬೈಯಲ್ಲಿ, ಪಾಕಿಸ್ತಾನಲ್ಲಿ ಹೋಗಿದ್ರೆ ಸ್ವಲ್ಪ ಕಷ್ಟ ಆಗಿರೋದು. ಆದರೆ ದುಬೈಲಿರೋದ್ರಿಂದ ಇನ್ನೊಂದ್ಸಲಿ ಆಸ್ಟ್ರೇಲಿಯಾ ಬಂದರೂ ಇಂಡಿಯಾ ಗೆಲ್ಲುತ್ತೆ.
ಹಾಗೆ ಈಗ ಕೊಹ್ಲಿ ಕೂಡ ಫಾರ್ಮ್ ಅಲ್ಲಿ ಇದ್ದಾರೆ.
ಎಲ್ಲರೂ ಫಾರ್ಮಲ್ಲಿ ಅವರೇ. ವಿರಾಟ್ ಇವನು ರೋಹಿತ್ ಶರ್ಮಾ ನೋಡಿ ಸೆಂಚುರಿ ಆಗ್ತಾರೆ ನಾಳೆ. ಶುಭಮ್ ಗಿಲ್ಲು ಆಡ್ತಾರೆ. ನಮ್ಮದು 4 ವಿಕೆಟಲ್ಲಿ ವಿನ್ ಮಾಡ್ತೀವಿ, 100%.
ಕಾನ್ಫಿಡೆನ್ಸ್ ಇದೆ. ನಾಳೆ ಸೆಲೆಬ್ರೇಷನ್ಸ್
ಫುಲ್ಲು ಎಲ್ಲ ಸೇರಿ ಮನೆ ಕುಟುಂಬನೇ. ನಾಳೆ ಸಂಡೇ ಬೇರೆ, ಎಲ್ಲ ಸೇರಿ.
ಲಾಸ್ಟ್ ಮ್ಯಾಚ್ ಕೂಡ ಸೌತ್ ಆಫ್ರಿಕಾ ಮೇಲೆ ತುಂಬಾ ಚೆನ್ನಾಗೇ ಆಡಿದ್ರು. ಸೊ ಆ ಮ್ಯಾಚ್ ಹೋಪ್ಸ್ ಇರ್ಲಿಲ್ಲ, ಯಾಕಂದ್ರೆ ಹಿಂದಿನ ಸಲ ಅವ್ರ ಜೊತೆನೆ ಸೋತಿದ್ರು.
ಹೌದು.
ಆದರೆ ಈಗ ಚೆನ್ನಾಗಿದೆ ಟೀಮು ಎಲ್ಲ ಕೋಪ್ರೇಟ್ ಆಗಿ ಚೆನ್ನಾಗಿದೆ. ಬೌಲಿಂಗ್ ಚೆನ್ನಾಗಿದೆ, ಫೀಲ್ಡಿಂಗ್ ಚೆನ್ನಾಗಿದೆ, ಬ್ಯಾಟಿಂಗ್ ಚೆನ್ನಾಗಿದೆ. ಆದರೆ ನಾಳೆ ವಿರಾಟ್ ಕೊಹ್ಲಿ ಆಮೇಲೆ Rohit Sharma century guarantee.
Virat Kohli century ಹೊಡಿಬೇಕು.
ವಿರಾಟ್ ಕೊಹ್ಲಿ ಅವ್ರದ್ದು ಇದೇ ಲಾಸ್ಟ್ ICC ಅಂತ ಕೂಡ ಹೇಳ್ತಾ ಇದ್ದಾರೆ.
ಹೊಡಿಬೇಕು.
ಸೊ
ಅವ್ರು ಇನ್ನೂ ಆಡಬೇಕು, ಇನ್ನೂ ಆಡಬೇಕು ಅಂತ ಆಸೆ.
ಇನ್ನೂ ಆಡ್ಬೇಕಂತ.
ಇನ್ನೂ ಬೇಕಿದೆ.
ಬಾಕಿ ಇದೆ. ಈಗ ಏನೆಲ್ಲ ನಿಮ್ಗೆ ಎಕ್ಸ್ಪೆಕ್ಟೇಷನ್ಸ್ ಇದೆ, ಯಾರ್ಯಾರು ಎಷ್ಟೆಷ್ಟು ಹೊಡಿಬೋದು ಅಂತ ಇದೆ?
ಅವರಲ್ಲೂ ಕೂಡ ನ್ಯೂಜಿಲ್ಯಾಂಡಲ್ಲಿ ರವೀಂದ್ರ ಇದ್ದಾರಲ್ಲ, ಅವರು ಚೆನ್ನಾಗಿ ಆಡ್ತಾರೆ. ನಮ್ಮಲ್ಲಿ ಶರ್ಮಾ, ವಿರಾಟ್ ಕೊಹ್ಲಿ ಸೆಂಚುರಿ ಗ್ಯಾರಂಟಿ ಅವ್ರು ಬಾರಿಸ್ತಾರೆ.
ಪಕ್ಕ.
ಪಕ್ಕ ಇಂಡಿಯಾ ವಿನ್ ಆಗ್ತದೆ.
ನಿಮ್ ಸೆಲೆಬ್ರೇಷನ್ಸ್ ಹೆಂಗಿರುತ್ತೆ ಗೆದ್ರೆ?
ನಮ್ಮದು ತುಂಬ ಚೆನ್ನಾಗಿರ್ತದೆ, ಗೆಲ್ಲಬೇಕು ಅಂತಂತ.